ಭಾರತ ದೇಶ ನೂರಾರು ಭಾಗಗಳಾಗಿ ಹರಿದು ಹಂಚೋಗಿದ್ದಂಥ ಆಡಳಿತ ವ್ಯವಸ್ಥೆ ಇದ್ದಂಥ ದೇಶ. ಇವತ್ತು ವ್ಯಾಪಾರಕ್ಕೋಸ್ಕರ ಬಂದಂಥ ಬ್ರಿಟಿಷರು ದೇಶದ ಸ್ವಾತಂತ್ರ್ಯವನ್ನ ಕಬಳಿಸುವಂತ ರೀತಿಯಲ್ಲಿ ಆಡಳಿತ ಶಾಹಿಯಾಗಿ ಬೆಳೆದು ಇವತ್ತು ಇಡೀ ದೇಶವನ್ನ ಆಳುವಂತಹ ಪರಿಸ್ಥಿತಿ ಬಂತು. ಅದರ ವಿರುದ್ಧವಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬೇಕು, ಬ್ರಿಟಿಷರನ್ನ ಈ ದೇಶದಿಂದ ಬಿಟ್ಟು ತೊಲಗಿಸ್ಬೇಕು ಅಂತ ಹೇಳಿ ಹೋರಾಟ ಮಾಡಿದ್ದು ಅಂತಂದ್ರೆ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ. ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬೇಕು ಅಂತೇಳಿ ಹೋರಾಟವನ್ನು ಮಾಡಿ ಅದಕ್ಕೋಸ್ಕರ ಇಡೀ ದೇಶಾದ್ಯಂತ ಸಾವಿರಾರು ಜನ, ಲಕ್ಷಾಂತರ ಜನ ಪ್ರಾಣವನ್ನು ತೆತ್ತು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತರುವಂತ ಕೆಲಸವನ್ನು ಮಾಡಿದರು. ಆ ಸಂದರ್ಭದಲ್ಲಿ ನಾವು ಸಿರಾನ ಯಾವತ್ತೂ ಕೂಡ ಮರೆಯುವಂತಿಲ್ಲ. ಸಿರಾ ತಾಲೂಕಿನಲ್ಲಿ ಸುಮಾರು ನೂರು ನೂರಿಪ್ಪತ್ತಕ್ಕೂ ಹೆಚ್ಚು ಜನ, ಅದು ಬಹುತೇಕ ಜನ ಹಿಂದುಳಿದ ವರ್ಗದ ಜನರೇ ಈ ದೇಶಕ್ಕೆ ಸ್ವಾತಂತ್ರ್ಯದ ಸಂಗ್ರಾಮದಲ್ಲಿ ಹೋರಾಟವನ್ನು ಮಾಡಿ ಪ್ರಾಣವನ್ನು ತೆತ್ತಿರ್ತಕ್ಕಂಥವ್ರು ಬಹಳಷ್ಟು ಜನರಿದ್ದಾರೆ. ಅವರ ಹೆಸರಿನಲ್ಲಿ, ಅವರ ನೆನಪಿನಲ್ಲಿ ಇವತ್ತು ಎಪ್ಪತ್ತೈದನೇ ವರ್ಷ ಸ್ವಾತಂತ್ರ್ಯ ಗಣರಾಜ್ಯೋತ್ಸವವನ್ನು ಆಚರಿಸುವಂತ ಸಂದರ್ಭದಲ್ಲಿ, ಸಂವಿಧಾನವನ್ನು ಒಪ್ಪಿಕೊಂಡು ಎಪ್ಪತ್ತೈದು ವರ್ಷ ಆಗಿರುವಂತಹ ಸಂದರ್ಭದಲ್ಲಿ ಇವತ್ತು ನಾವು ಎಲ್ಲ ಒಂದು ಕಡೆಗೆ ಸ್ವಾತಂತ್ರ್ಯ ಸೌಧವನ್ನ ಕಟ್ಟಬೇಕು ಅಂತಕ್ಕಂಥ ನನ್ನ ಅಭಿಲಾಷೆ ಇದೆ. ಅದನ್ನ ಇಲ್ಲಿ ಮುಖ್ಯ ರಸ್ತೆಯಲ್ಲಿ ಇವತ್ತು ಇರ್ತಕ್ಕಂಥ ಸರ್ಕಾರಿ ಜಾಗದಲ್ಲಿ ನಾನಿವತ್ತು ಮನವಿ ಮಾಡ್ತಾ ಇದ್ದೇನೆ. ಇವತ್ತು ತಹಸೀಲ್ದಾರಿಗೂ ಮತ್ತು ಆಡಳಿತ ಅಧಿಕಾರಿಗಳೆಲ್ಲರಿಗೂ ಕೂಡ ಮನವಿ ಮಾಡ್ತಾ ಇದ್ದೇನೆ. ನಾವು ನೂರು ಬೈ ನೂರು ನಿವೇಶನ ಇದೆ, ಅಲ್ಲಿ ನಿವೇಶನವನ್ನು ತಗೊಂಡು ಸ್ವಾತಂತ್ರ್ಯ ಸೌಧವನ್ನು ಮಾಡೋದ್ರ ಜೊತೆಗೆ ನಾವು ಯಾರ್ಯಾರು ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಹೋರಾಟವನ್ನು ಮಾಡಿದ್ರು ನಮ್ಮ ತಾಲೂಕಿನಿಂದ ಅವರೆಲ್ಲರ ಫೋಟೋಗಳನ್ನ ಅನಾವರಣವನ್ನು ಮಾಡೋದ್ರ ಜೊತೆಗೆ ಅವರ ಇತಿಹಾಸ ಏನು ಅಂತಕ್ಕಂಥದ್ದನ್ನು ಬರೆಯುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಈ ಅದು ಯಾರಿದ್ದಾರೆ, ಯಾರದಕ್ಕೋಸ್ಕರ ಹೋರಾಟ ಮಾಡಿದ್ರು ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಜನ ಅದಕ್ಕೆ ಜೈಲಿನಲ್ಲಿದ್ದು ಜೈಲಿಗೆ ಹೋಗಿ ಅದನ್ನ ಎಲ್ಲ ಮಾಹಿತಿನ ತರುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅವರಿಗೆ ಅವರ ಯಾವತ್ತು ಆ ಪುಸ್ತಕವನ್ನ ಮಾಡಿ ಪುಸ್ತಕವನ್ನು ಹಂಚುವಂತ ಕೆಲಸವನ್ನು ಮಾಡೋದ್ರ ಜೊತೆಗೆ ಒಂದು ಇವತ್ತು ಭಾರತ ಜಾಗೃತಿ, ಸಂವಿಧಾನ ಜಾಗೃತಿ ಜಾಥಾ ಇಡೀ ದೇ ರಾಜ್ಯಾದ್ಯಂತ ಮಾಡುವಂತ ಕೆಲಸವನ್ನ ಇವತ್ತು ನಾವು ಮಾಡ್ತಾ ಇದ್ವಿ. ಕಾರಣ ಏನು ಅಂತಕ್ಕಂಥದ್ದು, ನಮಗೆ ಒಂದು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದಾಗ ಒಂದು ಕಡೆಗೆ ಭಾರತ ಮತ್ತು ಇನ್ನೊಂದು ಕಡೆಗೆ ಪಾಕಿಸ್ತಾನ ಆದಂಥ ಸಂದರ್ಭದಲ್ಲಿ ಈ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಡಬೇಕು ಅಂತ ಹೇಳಿ ಆಗ ಅವತ್ತು ಈಗ ಆಗಾಗ್ಲೇನೆ ಒಂದು ಸಂವಿಧಾನವನ್ನು ಯಾವ ಪ್ರಕಾರ ಇರಬೇಕು ಅಂತಕ್ಕಂಥದ್ ಬಗ್ಗೆ ಚಿಂತನೆ ಪ್ರಾರಂಭ ಆಗಿತ್ತು. ಅದಕ್ಕೆ ಒಂದು ಡ್ರಾಫ್ಟಿಂಗ್ ಕಮಿಟಿ ಅಂತ ಇತ್ತು. ಆ ಡ್ರಾಫ್ಟಿಂಗ್ ಕಮಿಟಿಗೆ ಏಳು ಜನರ ಸದಸ್ಯರು ಮಾಡಿದ್ರು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಅಧ್ಯಕ್ಷರಾದರು. ಏಳು ಜನದಲ್ಲಿ ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಡ್ರಾಫ್ಟಿಂಗ್ ಕಮಿಟಿನಲ್ಲಿ ಇಡೀ ದೇಶದ ಸುಮಾರು ಮುನ್ನೂರ ಅರವತ್ತೊಂಬತ್ತು ಜನ ದೇಶಾದ್ಯಂತ ಎಲ್ಲ ದೊಡ್ಡ ಅಂದ್ರೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂತ ಹೇಳಿ ಹೇಳ್ತಾರೆ. ಆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅವಾಗ ಇತ್ತು. ಅದರ ಎಲ್ಲ ಪ್ರತಿನಿಧಿಗಳನ್ನು ಸೇರಿ ಅದೊಂದು ವಿಧಾನಮಂಡಲ ಆಗಿತ್ತು. ಆ ವಿಧಾನಮಂಡಲದಲ್ಲಿ ತೀರ್ಮಾನ ಮಾಡಿ ಅಂಬೇಡ್ಕರ್ ಅವರನ್ನ ಅಧ್ಯಕ್ಷರಾಗಿ ಮಾಡ್ತಾರೆ. ಆಗ ಏಳು ಜನ ಒಂದಲ್ಲ ಒಂದು ಕಾರಣದಿಂದ, ಆರೋಗ್ಯ ಇರ್ಬೋದು, ಇನ್ನೊಂದಿರ್ಬೋದು, ಕಾರಣದಿಂದ ಏಳು ಜನ ಸಹಿತ ಅವ್ರು ಇರೋದಿಲ್ಲ. ಆಗ ಅಂಬೇಡ್ಕರ್ ಒಬ್ಬರೇ ಇಡೀ ದೇಶಾದ್ಯಂತ ಪ್ರಪಂಚಾದ್ಯಂತ ಅದನ್ನು ಸಂಚಾರ ಮಾಡಿ ಅದಕ್ಕೆ ಸಂವಿಧಾನವನ್ನು ರಚಿಸುವಂತ ಕೆಲಸವನ್ನು ಮಾಡಿದ್ರು. ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂಥ ಸಂವಿಧಾನ ಅಂತ ಹೇಳಿದ್ರೆ ಭಾರತ ಸಂವಿಧಾನ ಮಾತ್ರ. ಅದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಅಂಬೇಡ್ಕರ್ ಅವರ ಆಶಯಗಳು ಏನಿದೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದಂಥದ್ದು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ, ದೇಶಕ್ಕಾಗಿ, ದೇಶದ ಸಂವಿಧಾನಕ್ಕಾಗಿ ಯಾರೆಲ್ಲ ಕೆಲಸ ಮಾಡಿದ್ರು ಅವ್ರ ಬಗ್ಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರೋದು ನಿಜಕ್ಕೂ ಕೂಡ ಒಂದು ಶ್ಲಾಘನೀಯವಾದಂತ ಕೆಲಸ. ರಾಜ್ಯ ಸರ್ಕಾರ ಮುಖ್ಯಮಂತ್ರಿಯವರ ಒಂದು ನಿರ್ದೇಶನದ ಮೇರೆಗೆ ಈ ಕೆಲಸವನ್ನ, ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ನಿಜಕ್ಕೂ ಗ್ರಾಮಾಂತರ ಭಾಗದಲ್ಲಿ ಎಲ್ಲರಿಗೂ ಕೂಡ ಸಂವಿಧಾನದ ಇರೋ ಅರಿವು ಇರಬೇಕಾಗಿರೋದು, ಕಾನೂನಿನ ಅರಿವು ಇರಬೇಕಾಗಿರೋದು ಬಹಳ ಮುಖ್ಯ ಆಗುತ್ತೆ. ಆ ಕಾರಣಕ್ಕಾಗಿ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಎಲ್ಲ ತಾಲೂಕುಗಳಲ್ಲೂ ಕೂಡ ಚಾಲನೆಗೊಂಡು ಎಲ್ಲ ಗ್ರಾಮಾಂತರ ಪ್ರದೇಶಗಳು ಕೂಡ ಪಂಚಾಯಿತಿ ವಾರು ಹೋಗುವಂಥದ್ದು ಸರ್ಕಾರ ನಿರ್ಧಾರ ಮಾಡಿದೆ. ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಲಿ ಅಂತೇಳಿ ಶುಭ ಹಾರೈಸಿ, ಇದು ನಿಜಕ್ಕೂ ಕೂಡ ಒಂದು ಶ್ಲಾಘನೀಯ ಕೆಲಸ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಸಂವಿಧಾನ ಜಾಗೃತಿ ಜಾಥಾ ಹೋಗ್ತಿರೋದು ನಮ್ಮೆಲ್ಲರಿಗೂ ತುಂಬಾ ಖುಷಿ ಆಗ್ತಿದೆ. ಸಂವಿಧಾನ ಜಾಗೃತಿ ಜಾಥಾ ಎಲ್ಲರಲ್ಲೂ ಅರಿವು ಮೂಡಿಸೋದಕ್ಕೋಸ್ಕರ ಇದು ಆ, ಜ- ಸಂವಿಧಾನ ಜಾಗೃತಿ ಜಾಥಾ ಎಲ್ಲ ಊರುಗಳಲ್ಲೂ ಪ್ರತಿ ಪಂಚಾಯತಿಗಳಲ್ಲೂ ತಲುಪ್ತಾ ಇದೆ. ಎಲ್ಲರೂ ಕೇಳೋದಿಷ್ಟೇ, ಸಂವಿಧಾನನ ಪ್ರತಿ ಒಂದು ಪುಟ ಪುಟನ ಪ್ರತಿ ಒಂದು ಅಕ್ಷರನ ಎಲ್ಲರೂ ಕೂಡ ಆ, ಆ, ತಮ್ಮ ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ಕೇಳ್ಕೊತೀನಿ. ಸಂವಿಧಾನ ಇವತ್ತಿಲ್ಲ ಅಂತಂದ್ರೆ ಒಂದು ಹೆಣ್ಮಗಳಾಗಿ ನಾನು ಇವತ್ತು ಒಂದು ಹಿಂದುಳಿದಿರೋ ಅಂತ ಒಂದು ಶೆಡ್ಯೂಲ್ಸ್ ಕ್ಯಾಸ್ಟ್ ಇಂದ ಬಂದಿರೋಳಾಗಿ ನಾನು ಇಲ್ಲಿ ನಿಂತ್ಕೊಂಡು ನಾನು ಮಾತಾಡೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸೊ ಸಂವಿಧಾನ ಗೌರವಿಸಿ ಸಂವಿಧಾನ ಜಾಥಾನ ಎಲ್ಲರೂ ತುಂಬ ಹೃದಯದಿಂದ ಆ, ಸ್ವಾಗತಿಸಿ ಅಂತ ಹೇಳ್ತಾ ಇದ್ದೇನೆ. ಧನ್ಯವಾದಗಳು.